ತೆಗೀರಿ ತೆಗೀರಣ್ಣ ತೆಗೀರಿ.
ಕಳೆದ 3-4 ತಿಂಗಳಿಂದ ನಿರಂತರವಾಗಿ ಇಲ್ಲಿ ಕನಕದಾಸ್ ಬಡಾವಣೆಯಲ್ಲಿ ಮುಖ್ಯ ರಸ್ತೆಯಲ್ಲೇ ಈ ಒಂದು ಕ್ಲಿನಿಕ್ ಉದ್ಘಾಟನೆ ಆಗಬೇಕು ಅನ್ನುವ ನಂದೊಂದು ಅಭಿಲಾಷೆ ಇತ್ತು. ಆ ಅಭಿಲಾಷದ ಅನುಗುಣವಾಗಿ ನಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳಿರ್ಬೋದು, ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಭಾಳ ಒಂದು ಒಳ್ಳೆಯ ರೀತಿಯಿಂದ ಶ್ರಮಪಟ್ಟು ಈ ಒಂದು ಸ್ಥಳದಲ್ಲಿ ನಮ್ಮ ಕ್ಲಿನಿಕನ್ನು ಇವತ್ತು ಉದ್ಘಾಟನೆ ಮಾಡಿಸಿದ್ದಕ್ಕಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಕನಸಿನ ಯೋಜನೆ ಇದು. ಯಾಕಪ್ಪ ಅಂತಂದ್ರೆ ಅವ್ರದ್ದು ಏನೋ ಒಂದು ಮುಂದಾಲೋಚನೆ, ಒಂದು ದೂರದೃಷ್ಟಿ ಏನಪ್ಪ ಅಂತಂದ್ರೆ ಜನರು ಆರೋಗ್ಯವಂತರಾಗಿರ್ಬೇಕು, ಜನರಿಗೆ ಆರೋಗ್ಯದ ಒಂದು ಸಮಸ್ಯೆಯನ್ನು ಅತ್ಯಂತ ಇವತ್ತು ವೇಗವಾಗಿ ಅವರಿಗೆ ಆರೋಗ್ಯ ತಪಾಸಣೆಗೆ ಒಳಗೊಳ್ಬೇಕಂತನ್ನುವ ಒಂದು ದೂರದೃಷ್ಟಿ ಇಟ್ಟುಕೊಂಡು ಪ್ರತಿಯೊಂದು ನಗರ ಪಟ್ಟಣ ಪ್ರದೇಶ ಮತ್ತು ಪುರಸಭೆ ವ್ಯಾಪ್ತಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿ, ನಗರ ಮತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಇವತ್ತು 3-4 ವಾರ್ಡ್ಗಳ ಒಂದು ಜೋಡಣೆಯೊಂದಿಗೆ ಈ ನಮ್ಮ ಕ್ಲಿನಿಕನ್ನು ಇವತ್ತು ಪ್ರಾರಂಭ ಮಾಡ್ಯಾರ. ಇದರ ಉದ್ದೇಶ ಏನಪ್ಪ ಅಂತಂದ್ರೆ ಇಲ್ಲಿರುವಂಥ MBBS ವೈದ್ಯಾಧಿಕಾರಿಗಳಿರ್ಬೋದು, ಇವತ್ತು ರಕ್ತ ತಪಾಸಣೆ ಮಾಡೋದು ಆಗಿರೋದಿರ್ಬೋದು, ಡಿ ಗ್ರೂಪಿನ ಇವತ್ತು ನೌಕರರು, ಇಲ್ಲಿ ಇರುವಂಥ 3-4 ವಾರ್ಡಿನ ಜನರಿಗೆ ತಾಲೂಕು ಆರೋಗ್ಯ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನಮಗೆ ಭಾಳ ವೇಳೆ ಹೋಗ್ತೈತಿ ಮತ್ತು ಅವರ ವೆಚ್ಚ ಭಾಳ ಆಗ್ತೈತಿ. ಆಟೋದಾಗ ಹೋಗ್ಬೇಕು, ಗಾಡಿ ತೊಗೊಂಡು ಹೋಗ್ಬೇಕು, ನಡ್ಕೋತ ಹೋಗ್ಬೇಕು, ಟೈಮ್ನು ಹಾಳಾಗ್ತದ, ಅವ್ರ ದುಡ್ಡು ಖರ್ಚಾಗ್ತೈತಿ ಅನ್ನುವ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ 3, 4, 4, 4 ಮತ್ತು 3 ವಾರ್ಡ್ಗಳನ್ನು ಜೋಡಿಸಿ ಈ ನಮ್ಮ ಕ್ಲಿನಿಕ್ ಅನ್ನುವ ಒಂದು ಭಾಳ ಒಳ್ಳೆಯ ಒಂದು ಕಾನ್ಸೆಪ್ಟ್, ಅಂದ್ರೆ ಇದೊಂದು ಒಳ್ಳೆಯ ಒಂದು ಸುಸಂಧಿಯ ಅನುಗುಣವಾಗಿ ಇವತ್ತು ನಮ್ಮ ಕ್ಲಿನಿಕ್ಕನ್ನು ಪ್ರತಿಯೊಂದು ನಗರ ಪಟ್ಟಣ ಪ್ರದೇಶಗಳಲ್ಲಿ ನಮ್ಮ ಸರ್ಕಾರ ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜಾರಿಗೆ ತಂದೈತಿ. ಇವತ್ತು ಈ ಒಂದು ಕಾರ್ಯಕ್ರಮದ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಆರೋಗ್ಯ ಸಚಿವರಿಗೆ ನಾವು ಸಿಂದಗಿ ನಗರದ ಮಹಾಜನತೆ ಪರವಾಗಿ ಇವತ್ತು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತೈತಿ. ಯಾಕಂತಂದ್ರೆ ನಾ ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಇವತ್ತು ಆರೋಗ್ಯದ ಒಂದು ಇಲಾಖೆಯಲ್ಲಿ ಇವತ್ತು ಒಂದು ಉತ್ತಮವಾದ ಒಂದು ಸುಧಾರಣೆ ತರಬೇಕು. ಇವತ್ತು ಸರ್ಕಾರದಲ್ಲಿರುವಂಥ ಸಿಂದಗಿ ನಗರ ಮತ್ತು ತಾಲೂಕು ಕೇಂದ್ರ, ಇವತ್ತು ನನ್ನ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಆರೋಗ್ಯ ಇವತ್ತು ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು ಸಿಂದಗಿ ಮತಕ್ಷೇತ್ರಕ್ಕೆ ತರಬೇಕು ಅನ್ನೋ ಒಂದು ಪ್ರಾಮಾಣಿಕವಾದ ಪ್ರಯತ್ನ. ಇವತ್ತು ಸಿಂದಗಿ ನಗರದ ತಾಲೂಕು ಆಸ್ಪತ್ರೆಗೆ ಈಗಾಗಲೇ 2 ಕೋಟಿ ರೂಪಾಯಿ ವೆಚ್ಚದ ಇವತ್ತು ಒಳಾಂಗಣ ಎಲ್ಲ ರಿಪೇರಿ, ಇವತ್ತು ವಿದ್ಯುತ್ ಇರ್ಬೋದು, ಇವತ್ತು ಬಾತ್ರೂಮ ಮತ್ತು ಟಾಯ್ಲೆಟ್ ಮತ್ತು ಎಲ್ಲ ರಿಪೇರಿ ವರ್ಕ್, ಕಲರ್ ಮತ್ತು ಹೆರಿಗೆಯ ಒಂದು ವಾರ್ಡ್, ಇವೆಲ್ಲವನ್ನು ಅತ್ಯಂತ ಸುಸಜ್ಜಿತವಾಗಿ ಇವತ್ತು ಕಾರ್ಯ ನಡೀತಾ ಇರುವುದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದ್ರ ಜೊತೆಗೆ ಇನ್ನೂ ಒಂದು ನನ್ನ ಕನಸು ಐತಿ. ಆ ಕನಸು ನನಸು ಆತೈತೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲೊಂದು ತಾಯಿ ಮಕ್ಕಳ ಆಸ್ಪತ್ರೆ ಮಾಡ್ಬೇಕು ಅನ್ನೋದು ನನ್ನೊಂದು ಕನಸು ಐತಿ.
ಯಾಕಪ್ಪ ಅಂತಂದ್ರೆ ಇವತ್ತು 142 ಹಳ್ಳಿಗಳ ಕೂಡಿರುವಂಥ ಈ ಸಿಂದಗಿ ನಗರ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ, ಇವತ್ತು ನಮ್ಮ ತಾಲೂಕಾ ಕೇಂದ್ರದ ಆಸ್ಪತ್ರೆಯಲ್ಲಿ ಪ್ರತಿ ತಿಂಗಳ ಇವತ್ತು 100ರಿಂದ 120 ಹೆರಿಗೆಗಳು ಆಲಕತ್ತವ. ಅದ್ರ ಜೊತೆಗೆ 8ರಿಂದ 10 ಸಿಜ್ರಿನ್ ಆಲಕತ್ತವ. ಆದ್ರೆ ಸರ್ಕಾರದ ಗೈಡ್ಲೈನ್ಸ್ ಏನಪ್ಪ ಅಂತಂದ್ರೆ 120ರಿಂದ 150 ಹೆರಿಗೆಗಳು ಪ್ರತಿ ತಿಂಗಳ ಆಗ್ಬೇಕು ಅನ್ನೋದು ಸರ್ಕಾರದ ಒಂದು ಕಾಯ್ದೆ ಐತಿ. ಅದಕ್ಕೆ ನಾವು ಸುಸಜ್ಜಿತವಾದ ಇವತ್ತು ಹೆರಿಗೆ ವಾರ್ಡನ್ನು ಸಹಿತ ನಾವು ನಿರ್ಮಾಣ ಮಾಡಿಕೊಟ್ಟಿವಿ. ಮುಂದಿನ ದಿನಮಾನಗಳಲ್ಲಿ ಇವು 150ಕ್ಕೆ ಹೋಗಿ ಮುಟ್ತಂದ್ರೆ ಒಂದು 20 ಕೋಟಿ ರೂಪಾಯಿ ವೆಚ್ಚದ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಸಹಿತ ಸಿಂದಗಿ ನಗರಕ್ಕೆ ತರಬೇಕು ಅನ್ನೋದು ನನ್ನದೊಂದು ಆಶಾಭಾವನೆ. ಇವತ್ತು ಅದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದಲ್ಲಿರುವಂಥ 106 ಹಳ್ಳಿ 16 ತಾಂಡಗಳ ಪೈಕಿ ನಮಗೆ ಎಷ್ಟು ಗುರಿ ಅದಪ್ಪ ಅಂತಂದ್ರೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಎಷ್ಟು ಇರಬೇಕಾಗಿತ್ತಂದ್ರೆ 14 ಇರಬೇಕಾಗಿತ್ತು. 14ರ ಬದಲಿ ಕಳೆದ 20-30 ವರ್ಷಗಳಿಂದ ನಿರಂತರವಾಗಿ ಒಂಬತ್ತೇ ಸ್ಯಾಂಕ್ಷನ್ ಆಗ್ಯಾವ. ನಾವು ಮೊನ್ನೆ ತೆಗೆದು ನೋಡಿದಾಗ 9 ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಇನ್ನೂ ನಮ್ಗೆ 5 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸರ್ಕಾರ ಕೊಡಬೇಕು. ಯಾಕಂತಂದ್ರೆ ಸ್ಯಾಂಕ್ಷನ್ 14. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ ನಾ ಕಳೆದ 6 ತಿಂಗಳಿಂದ ನಿರಂತರವಾಗಿ ತಾಯಿ ಮಕ್ಕಳ ಆಸ್ಪತ್ರೆ ಮಂಜೂರು ಮಾಡಬೇಕು, ಅದ್ರ ಜೊತೆಗೆ 5 ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕೊಡಬೇಕು ಮತ್ತು ಆಲ್ಮೇಲದ ಏನು ಸಮುದಾಯ ಆರೋಗ್ಯ ಕೇಂದ್ರ ಐತಿ ಅದು ತಾಲೂಕು ಮಟ್ಟದ ಆಸ್ಪತ್ರೆಯನ್ನಾಗಿ ಮಾಡಬೇಕು. ಅದ್ರ ಜೊತೆಗೆ ತಾಂಬಾ ಗ್ರಾಮದ ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನೈತಿ ಅದು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಬೇಕು. ಅದಕ್ಕೆ ಸಿಂದಗಿ ನಗರದ ಇವತ್ತು ನಮ್ಮ ತಾಲೂಕು ಆಸ್ಪತ್ರೆಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಟ್ಟು ಅಲ್ಲಿ ಮೂಲಭೂತ ಸೌಕರ್ಯದ ಕೊರತೆಯನ್ನು ನೀಗಿಸ್ಬೇಕಂತೇಳಿ ಹಲವು ಬಾರಿ ನಾನು ಮನವಿ ಮಾಡ್ಕೊಂಡಿನಿ. ಇವತ್ತು ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸಚಿವರು ನನ್ನ ಒಂದು ಮನವಿಗೆ ಬಹಳ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿ ಇವತ್ತು ಅವೆಲ್ಲ ಇವತ್ತು ಮಂಜೂರು ಹಂತದಲ್ಲಿ ಆವ. ಮುಂದಿನ ದಿನಮಾನಗಳಲ್ಲಿ ಯರಗಲ್ BK ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ಹೊನ್ನಳ್ಳಿ ಇರ್ಬೋದು, ದೇವರನಾದ್ಗಿ ಇರ್ಬೋದು, ಕನ್ನಳ್ಳಿ ಇರ್ಬೋದು, ಈ 5 ತಾಲೂಕಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ನಾವು ಪ್ರಾರಂಭ ಮಾಡ್ಲಿಕ್ಕೆ ಒಂದು ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ನಮ್ಮ ಕ್ಲಿನಿಕ್ಕಿನ ಇವತ್ತ ಉಪಯೋಗವನ್ನು ಈ 4-5 ವಾರ್ಡಿನ ಜನತೆ ಪಡ್ಕೊಳ್ಬೇಕು. ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಇಲ್ಲಿರುವಂಥ ಡಾಕ್ಟರ್ ಜೊತೆ ಒಳ್ಳೆಯ ಸಹಕಾರ ಇಟ್ಕೋಬೇಕು. ತಮ್ಮ ಏನು ಆರೋಗ್ಯ ತಪಾಸಣೆ ಇತ್ತಂದ್ರೆ ನೀವು ಬಂದು ಎಲ್ಲ ರೀತಿಯಿಂದ ವ್ಯವಸ್ಥಿತವಾದ ಎಲ್ಲ ಸುಸಜ್ಜಿತವಾದ ಒಂದು ವಾತಾವರಣ ಇಲ್ಲಿ ಇರ್ತೈತಿ. ಇದ್ರ ಸದುಪಯೋಗ ಈ ವಾರ್ಡಿನ ಮಹಾಜನತೆ ತೆಗೆದುಕೊಳ್ಬೇಕು. ಅದ್ರ ಜೊತೆಗೆ ಡಾಕ್ಟರ್ ಕೂಡ ಸಿಬ್ಬಂದಿ ಕೂಡ ಸಹಕಾರ ಕೊಟ್ಟು ಇವತ್ತು ಈ ನಮ್ಮ ಕ್ಲಿನಿಕ್ಕಿಗೆ ಇವತ್ತು ಉತ್ತಮವಾದ ಸಹಕಾರ ಕೊಡೋದ್ರ ಜೊತೆಗೆ ಇವತ್ತು ಸಾಮಾನ್ಯ ಜನರು ಸಹಿತ ಇಲ್ಲಿ ಬಂದು ಆರೋಗ್ಯ ತಪಾಸಣೆ ಮಾಡಿಕೊಳ್ಳುವಂಥ ವಾತಾವರಣ ತಾವು ಸ್ಪಷ್ಟನೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಈ ನಮ್ಮ ಕ್ಲಿನಿಕ್ಕಿನ ಒಂದು ಬಿಲ್ಡಿಂಗ್ ನಮ್ಮ ಇವರು ಬೊಮ್ಮನಹಳ್ಳಿಯವರು, ಅವರು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಸಾಕಷ್ಟು ಅನುಭವಿಸಿದ್ರು. ಅವರು ಈ ಒಂದು ಕಟ್ಟಡವನ್ನು ಇವತ್ತು ಬಾಡಿಗೆ ರೂಪದಲ್ಲಿ ಆರೋಗ್ಯ ಇಲಾಖೆ ಕೊಟ್ಟು ಅವರು ಸಹಿತ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಸಹಿತ ಈ ಸಭೆ ಮೂಲಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ ಇದು ಸದುಪಯೋಗ ಪಡ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಬರುವಂಥ ಪ್ರತಿಯೊಂದು ಅನುದಾನ, ಸರ್ಕಾರದ ಯೋಜನೆಗಳನ್ನು ಸಿಂದಗಿ ಮತಕ್ಷೇತ್ರಕ್ಕೆ ತಂದು ಮುಟ್ಟಿಸುವಂಥ ಪ್ರಾಮಾಣಿಕವಾದ ಕೆಲಸ ನಾನು ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಕಳ್ಕೊಳ್ಳಿ.
ವಿನಂತಿ ಮಾಡಿಕೊಂಡು.
ಇದು ಮೂರನೆಯ ನಮ್ಮ ಕ್ಲಿನಿಕನ್ನು ಓಪನ್ ಮಾಡಿಸಿದ್ದಾರೆ. ಇದು ಮೊದಲು ಯಾರ್ದು ಆಗಿದ್ದಿಲ್ಲ. ಇದು ಈ ಪೀರಿಯಡ್ನಲ್ಲಿ 2, 2.5 ವರ್ಷದಲ್ಲಿ ಸರ್ದು ಇದು ಪ್ರಯತ್ನದಿಂದ ಇದು ಮೂರನೇದು ಇದು ಆಗಿದೆ. ಮತ್ತು ಈ ಕ್ಲಿನಿಕ್ನಲ್ಲಿ ಒಬ್ಬರು ಡಾಕ್ಟರು, ಒಬ್ಬರು ಬಿ ಗ್ರೂಪ್, ಒಂದು ಲ್ಯಾಬ್ ಟೆಕ್ನಿಷಿಯನ್ನು, ನರ್ಸಿಂಗ್ ಸ್ಟಾಫ್ ಇದ್ದಾರೆ. ಮತ್ತು ಇಲ್ಲಿ ಅಂದ್ರೆ BP, sugar ಎಲ್ಲನೂ ಚೆಕ್ ಮಾಡ್ತಾರೆ. ನಿಮಗೆಲ್ಲ ಈ ಓಣಿದವರಿಗೆ ಅಲ್ಲಿ ಹೋಗೋದು ಸ್ವಲ್ಪ ಇದು, ಅದು ದವಾಖಾನಿಗೆ ಸಣ್ಣ ಪುಟ್ಟ ವಿಷಯಕ್ಕೆ ದೊಡ್ಡ ತಾಲೂಕು ಹಾಸ್ಪಿಟ್ಲ್ ಹೋಗೋದಕ್ಕಿಂತ ಇಲ್ಲಿ ಓಣಿಲಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲೇ ಬಂದು ನೀವು ಚಿಕಿತ್ಸೆ ಪಡಿಬಹುದು ಸಣ್ಣ ಪುಟ್ಟ ಅಂತೇಳಿ ಮಾತನ್ನು ಮುಗಿಸ್ತೇನೆ.